ವೀಕ್ಷಕರೇ, ಮೃಗಶಿರ ನಕ್ಷತ್ರ ನೋಡಿ. ಮೃಗಶಿರ ನಕ್ಷತ್ರದ 4 ಚರಣಗಳಲ್ಲಿ 2 ಚರಣಗಳು ವೃಷಭ ರಾಶಿ ಅಂಡರ್ನಲ್ಲಿ ಬರುತ್ತೆ, ಇನ್ನೆರಡು ಚರಣಗಳು ಮಿಥುನ್ ರಾಶಿ ಅಂಡರ್ನಲ್ಲಿ ಬರುತ್ತೆ. ಮೃಗಶಿರ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಶುಕ್ರ, ಮಿಥುನ್ ರಾಶಿಯ ಅಧಿಪತಿ ಬುಧ. ಇನ್ನು ಈ ಮೃಗಶಿರ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಮಂಗಳ. ಇಂತಹ ಒಂದು ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಯಾವತ್ತಿಗೂ ಎಲ್ಲಾ ಒಂದು ಕಾರ್ಯಕ್ರಮಗಳಲ್ಲಿ, ಎಲ್ಲಾ ಕೆಲಸ ಕಾರ್ಯಗಳಲ್ಲಿ, ಎಲ್ಲಾ ವಿಷಯಗಳಲ್ಲಿ ಬಹಳಷ್ಟು ಅನುಭವವುಳ್ಳವರು, ಬಹಳಷ್ಟು ತಿಳುವಳಿಕೆಯಿಂದಿರತಕ್ಕಂಥವ್ರು, ಎಲ್ಲಾ ವಿಷಯಗಳನ್ನ ಅರಿತವರು. ಒಮ್ಮೆ ನೋಡಿದ್ರೆ ಸಾಕು ಅದನ್ನ ಅರ್ಥೈಸಿಕೊಳ್ಳುವಂತಹ ವ್ಯಕ್ತಿತ್ವ, ಜೊತೆಗೆ ಅದನ್ನ ಕಾರ್ಯರೂಪಕ್ಕೆ ತರತಕ್ಕಂತಹ ವ್ಯಕ್ತಿತ್ವ ಇರುತ್ತೆ. ಇಚ್ಛಾಶಕ್ತಿ ಬಹಳಷ್ಟು ಇರುತ್ತೆ, ಸ್ಮರಣ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಎಂದೋ ಕೇಳಿರುವಂತಹ ನೆನಪುಗಳು, ಏನೋ ಮಾತಾಡಿದ್ರು ಕೂಡ ಅದನ್ನ ನೆನಪಿನ ಸ್ಮೃತಿಯಲ್ಲಿ ಇಟ್ಕೊಳ್ತಕ್ಕಂತಹ ವ್ಯಕ್ತಿತ್ವ, ಮತ್ತೆ ಬೇರೆಯವರ ಮಾತುಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ತುಂಬಾ ಸಮರ್ಥರಾಗಿರ್ತಾರೆ. ಅವರು ಏನ್ ಹೇಳಿಕ್ ಬಯಸ್ತಾ ಇದ್ದಾರೆ, ಅವರು ಇಂಟೆನ್ಷನ್ ಏನಿದೆ ಅನ್ನುವಂಥದ್ದನ್ನ ಸೂಕ್ಷ್ಮವಾಗಿ ಅರ್ಥೈಸ್ಕೊಳ್ತಕ್ಕಂತಹ ವ್ಯಕ್ತಿತ್ವ ಇವ್ರದ್ದು, ಮೃಗಶಿರ ನಕ್ಷತ್ರದವ್ರದ್ದು. ಇನ್ನು ಈ ಜಗಳ, ಕಿರಿಕಿರಿ ಅಥವಾ ಗದ್ದಲ, ಗಲಾಟೆ ಅಂತಂದ್ರೆ ಸ್ವಲ್ಪ ಒಲ್ಲದಿರುವಂತಹ ಮನಸ್ಥಿತಿ ಇರುತ್ತೆ, ಅದನ್ನ ಇಷ್ಟಪಡೋದಿಲ್ಲ. ಇನ್ನು ಬಹಳಷ್ಟು ಕೆಲಸಗಳಿಗೆ ನೇತೃತ್ವವನ್ನು ವಹಿಸಿ, ಮುಂದಾಳತ್ವವನ್ನು ವಹಿಸ್ತಕ್ಕಂಥದ್ದು, ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡ್ತಕ್ಕಂತಹ ವ್ಯಕ್ತಿತ್ವ, ಇವತ್ತಿಗೂ ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂತಹ ವ್ಯಕ್ತಿತ್ವ, ಎಲ್ಲರನ್ನೂ ಒಂದುಗೂಡಿಸುವಂತಹ ವ್ಯಕ್ತಿತ್ವ, ಪ್ರೇಮಿ ಅಂತ ಹೇಳ್ಬೋದು, ಎಲ್ಲರನ್ನೂ ಗೌರವಿಸುವಂತಹ, ಮತ್ತೆ ಸೇನಾ ಅಥವಾ ಸಂಸ್ಥೆಗಳಲ್ಲಿ ಪ್ರಮುಖರಾಗಿ, ಸಂಘ ಸಂಸ್ಥೆಗಳಲ್ಲಿ ಪ್ರಮುಖರಾಗಿ ಒಂದು ಜವಾಬ್ದಾರಿ, ಮನೆಯಲ್ಲೂ ಕೂಡ ಒಂದು ಜವಾಬ್ದಾರಿತ ಸ್ಥಾನವನ್ನ ನಿಭಾಯಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಅಮೂಲ್ಯವಾಗಿರತಕ್ಕಂತಹ ರತ್ನ ಈ ಮೃಗಶಿರ ನಕ್ಷತ್ರದವರು. ನಿಮ್ಮ ನಕ್ಷತ್ರದ ಬಗ್ಗೆ ಹೇಳ್ತಾ ಹೋದ್ರೆ 2 ಅವರ್ ಕೂಡ ನನಗೆ ಸಾಲೋದಿಲ್ಲ, ಅದಕ್ಕಾಗಿನೇ ಮತ್ತೊಂದು ಟೈಮ್ ವಿಡಿಯೋನ ಮಾಡ್ತೇನೆ. ಇವತ್ತಿನ ವಿಡಿಯೋ ಟಾಪಿಕ್ ಬೇರೆನೇ ಇದೆ. ಮೃಗಶಿರ ನಕ್ಷತ್ರದವರು ಯಾವ ಉದ್ಯೋಗ ಮಾಡಬೇಕು, ಯಾವ ಉದ್ಯೋಗ ಮಾಡಿದ್ರೆ ಲಾಭ ಇರುತ್ತೆ ಅನ್ನುವಂಥ ವಿಷಯವಾಗಿ ಇವತ್ತು ತಿಳಿಸ್ತಾ ಇರುವಂತದ್ದು. ನೋಡಿ, ಮೃಗಶಿರ ನಕ್ಷತ್ರದವರು ಉದ್ಯೋಗ ಅಂತ ಬಂದ್ರೆ ಸಾಕಷ್ಟು ಹಿರಿಯರು ಮಾಡಿರುವಂತಹ ಆಸ್ತಿ ಅಂತಸ್ತಿರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಇರ್ಬೋದು, ಅಂತಹ ಆಸ್ತಿಯ ಮೇಲೆ ಉಸ್ತುವಾರಿಯನ್ನು ಮಾಡ್ತಕ್ಕಂಥದ್ದು, ಅದರ ಮೇಲೆ ಹಣವನ್ನು ಸಂಪಾದಿಸ್ತಕ್ಕಂತಹ ಲಕ್ಷಣಗಳು ಕೆಲವೊಂದು ಜನರಿಗಿರುತ್ತೆ. ಭೂಮಿಯ ಮೇಲೆ ಬಹಳಷ್ಟು ಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು, ಭೂಮಿಗೆ ಸಂಬಂಧಿಸಿದ್ದು ಹೊಲ, ಸೈಟು, ಈ ರೀತಿ ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ. ಇನ್ನು ಈ ಭುವನಗಳು ನಡೆಸುವಂಥದ್ದು, ವಾದ್ಯ ಯಂತ್ರಗಳನ್ನ ತಯಾರು ಮಾಡೋದು, ಮಾರಾಟ